ನನ್ನೊಂದಿಗೆ ನಮ್ಮ ಮೈಸೂರು ಜಿಲ್ಲೆ ಅಧ್ಯಕ್ಷರಾಗಿರುವಂಥ ಮಾಜಿ ಶಾಸಕರಾಗಿರುವಂಥ ನಾಗೇಂದ್ರ ಅವರು, ನಮ್ಮ ಮೈಸೂರು ಗ್ರಾಮಾಂತರ ಅಧ್ಯಕ್ಷರು ನಮ್ಮ ಶಾಸಕರಾಗಿರುವಂಥ ಸನ್ಮಾನ್ಯ ಶ್ರೀವತ್ಸ ಅವರು, ಮೈವಿ ರವಿಶಂಕರ್ ಅವರು, ವಸಂತ್ ಅವರು, ಮಹೇಶ್ ಅವರು, ಮೋಹನ್ ಅವರು, ಮಾದೇವಸ್ವಾಮಿ ಅವರು, ಮಾದೇವಸ್ವಾಮಿ ಇಲ್ಲೇ, ಮತ್ತು ಇನ್ನೆಲ್ಲ ಗಣ್ಯಮಾನ್ಯರು ಇವತ್ತಿನ ಈ ಪತ್ರಿಕಾಗೋಷ್ಠಿಯಲ್ಲಿದ್ದಾರೆ. ಆತ್ಮೀಯ ಮಾಧ್ಯಮದ ಸ್ನೇಹಿತರೆ, ಏನೊಂದು ಕಾಂಗ್ರೆಸ್ ಸರ್ಕಾರ ಭ್ರಷ್ಟಾಚಾರದ ವಿರುದ್ಧವಾಗಿ ಏನೊಂದು ಹೋರಾಟವನ್ನು ಮಾಡಿ ಕರ್ನಾಟಕ ರಾಜ್ಯದಲ್ಲಿ ಬಹಳಷ್ಟು ಆಂದೋಲನಗಳನ್ನು, ಪ್ರಚಾರಗಳನ್ನು, ಪೇ CM 40% ಅನ್ನುವಂಥ ಅಲ್ಲ ಸಲ್ಲದ ಆಪಾದನೆಗಳನ್ನ ಬರೀ ಸುಳ್ಳು ಹೇಳ್ಕೊಂಡು ಭಾರತೀಯ ಜನತಾ ಪಾರ್ಟಿಯ ನಾಯಕರುಗಳ ಮೇಲೆ, ಮುಖ್ಯಮಂತ್ರಿಗಳ ಸುಳ್ಳು ಆಪಾದನೆಯನ್ನು ಮಾಡಿ ಇವತ್ತು ಹೇಗೋ ಇವತ್ತು ಅಧಿಕಾರಕ್ಕೆ ಬಂದು ಇವತ್ತು ಅಧಿಕಾರವನ್ನು ನಡೆಸ್ತಾ ಇದ್ದಾರೆ. ಒಂದು ವರ್ಷದಲ್ಲಿ ಈ ಕಾಂಗ್ರೆಸ್ ಸರ್ಕಾರ ಸನ್ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರ ಒಂದು ನಾಯಕತ್ವದಲ್ಲಿ ಮಾಡಿದ್ದು ಎರಡೇ ಕೆಲಸ. ಬೆಳಗ್ಗೆ ಎದ್ದರೆ ಭ್ರಷ್ಟಾಚಾರ, ಅಧಿಕಾರ ದುರ್ಬಳಕೆ. ಎರಡನೇದು ಗ್ಯಾರಂಟಿ ಅಂತ ಹೇಳಿಬಿಟ್ಟು ಅದನ್ನೊಂದು ಅದರ ನೆರಳಿನಲ್ಲಿ, ಅದರ ಆಶ್ರಯದಲ್ಲೇ ಕರ್ಮಕಾಂಡ ಮಾಡ್ಕೊಂಡು ಕೂತಿದ್ದಾರೆ. ಪ್ರತಿನಿತ್ಯನೂ ಭ್ರಷ್ಟಾಚಾರ, ವರ್ಗಾವಣೆ ದಂಧೆ, ದುರ್ಬಳಕೆ, ಕೊಲೆ, ಸುಲಿಗೆ, ದರೋಡೆ, ಭ್ರಷ್ಟಾಚಾರ, ಆ ಆಡಳಿತದಲ್ಲಿ ಸಂಪೂರ್ಣವಾಗಿ ವಿಫಲವಾಗಿರುವಂಥದ್ದು. ಶಿಕ್ಷಣ ಕ್ಷೇತ್ರದಲ್ಲಿ ಸೇವೆಯಲ್ಲಿ ವಿಫಲ, ಗುಣಮಟ್ಟದ ಶಿಕ್ಷಣ ಕೊಟ್ಟಿಲ್ಲ, ಆರೋಗ್ಯ ಸೇವೆ ಕೊಟ್ಟಿಲ್ಲ, ಆಡಳಿತದಲ್ಲಿ ಲೋಪ, ರೈತರ ವಿರೋಧಿಗಳು, ಬರದ ನಿರ್ವಹಣೆಯಲ್ಲಿ ವಿಫಲ. ಇದೆಲ್ಲ ಮೀರಿ ಬೆಳಗ್ಗೆ ಎದ್ರೆ ಲೂಟಿ, ಎಕ್ಸ್ಪರ್ಟ್, ಒಬ್ರಿಗೊಬ್ರು ಕಾಂಪಿಟೇಷನ್, ನಾನೆಷ್ಟು ಹೊಡೆದೆ, ನಾನೆಷ್ಟು ಹೊಡೆದೆ, ನಾನು 100% ಹೊಡೆದೆ ಅನ್ನುವಂಥ ಆಲೋಚನೆ ಮತ್ತು ಭಾವನೆಯಲ್ಲಿ ಆ ಒಂದು ದಿಕ್ಕಿನಲ್ಲಿ ಕೆಲಸ ಮಾಡ್ತಿರುವಂಥ ಈ ಕಾಂಗ್ರೆಸ್ ಸರ್ಕಾರ ಇವತ್ತು ಇಡೀ ದೇಶದ ಸ್ವಾತಂತ್ರ್ಯ ಪೂರ್ವದಲ್ಲಿ, ಸ್ವಾತಂತ್ರ್ಯ ನಂತರ ಈ ರೀತಿ ಒಬ್ಬ ಸರ್ಕಾರಿ ಅಧಿಕಾರಿ, ಅಧೀಕ್ಷಕ ಆತ್ಮಹತ್ಯೆಯನ್ನು ಮಾಡಿಕೊಂಡು ಸತ್ಯವನ್ನು ಹೇಳಕ್ಕೆ ಆತ್ಮಹತ್ಯೆ ಮಾಡ್ಕೊಳ್ಬೇಕಾಗಿತ್ತು. ಯಾಕೆಂದ್ರೆ ಈ ಬಂಡ ಸರ್ಕಾರ, ಭ್ರಷ್ಟ ಸರ್ಕಾರ ಒಂದೇ ಒಂದು ಸಾಕ್ಷಿ ಕೊಡಿ, ನಾವು ಅಲ್ಲೇ ರಾಜೀನಾಮೆಯನ್ನು ಕೊಡ್ತೀನಿ. ಒಂದೇನೋ 100 ಹೇಳಿದ್ರು ಸಾಕ್ಷಿ ಮೇಲೆ ಸಾಕ್ಷಿ. ಇವತ್ತು ಬಹಳ ಸ್ಪಷ್ಟವಾಗಿ ಒಂದು ಡೆತ್ ನೋಟ್, ಸೂಸೈಡ್ ಅಬೆಟ್ಮೆಂಟ್, ಸೂಸೈಡನ್ನು ಮಾಡಲಿಕ್ಕೆ ಕಾರಣಕರ್ತರಾಗಿರುವಂಥ ಈ ಸಚಿವರು, ಅಧಿಕಾರಿಗಳು ಬಹಳ ಸ್ಪಷ್ಟವಾಗಿ ಬರೆದು ಸಾವಿಗೆ ಶರಣಾಗಿರುವಂಥ ವ್ಯಕ್ತಿ ಇವತ್ತು ಸತ್ಯವನ್ನ ಬಯಲಿಗೆ ತರಕ್ಕೆ ಒಬ್ಬ ಅಮಾಯಕ ವ್ಯಕ್ತಿ ತನ್ನ ಪ್ರಾಣ ಕೊಡುವಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಸತ್ಯ ಹೇಳಲಿಕ್ಕೋಸ್ಕರ ಒಂದು ಪ್ರಾಣ ಕೊಡುವಂಥದ್ದು. ಮುಖ್ಯಮಂತ್ರಿಯಲ್ಲಿ, ಸಚಿವ ಸಂಪುಟ ಎಲ್ಲಿ, ಸರ್ಕಾರ ಉತ್ತರನೇ ಇಲ್ಲ. ಎಲ್ಲಿ ಮಾಯ ಆಗಿದ್ದೀರೋ, ಯಾಕೆ ಉತ್ತರನೇ ಇಲ್ವಲ್ಲ, ಎಲ್ಲೂ ಕಾಣ್ತಾನೆ ಇಲ್ವಲ್ಲ, ನಿಮ್ಮ ಧ್ವನಿನೇ ಕೇಳಿಸ್ತಾ ಇಲ್ಲ, ಇದಕ್ಕೆ ಯಾವುದಕ್ಕೂ ಉತ್ತರನೇ ಬರ್ತಿಲ್ಲ. ಬಹಳ ಸ್ಪಷ್ಟವಾಗಿ ಇವತ್ತು ಡೆತ್ ನೋಟಲ್ಲಿ ಬರೆದಿಟ್ಟರು ಸಹ ಇವತ್ತು 88 ಕೋಟಿ ಯಾವೊಂದು ಖಾತೆ ಉಪಖಾತೆಯನ್ನು ಮಾಡಿ ಹೇಗೆ ವರ್ಗಾವಣೆ ಮಾಡೋಕ್ಕೆ ಎಕ್ಸ್ಪರ್ಟೈಸ್ ನೋಡಿ. ಇವತ್ತಲ್ಲಿ ಕೇಸ್ ಅಧಿಕಾರಿನೋ ಯಾವ ಅಧಿಕಾರಿನೋ ಪದ್ಮನಾಭರು, ಆ ಪದ್ಮನಾಭರು ಎಲಿಜಿಬಲ್ಲ ಇಲ್ಲವ, ಹೆಂಗ್ ಬಂದರು, ಏನಾಯ್ದ್ರು, ಅದು ಬಿಟ್ಟರೆ accountant Parashurama FIR file ಮಾಡ್ತಾರೆ, ಇವ್ರು ಯಾರ ಹೆಸರು ಇಲ್ಲ. FIR ಇದೊಂದು ವ್ಯವಸ್ಥೆನ, ಒಂದು ಸರ್ಕಾರನ ಇದು, ನಾಚಿಕೆಟ್ಟ ಸರ್ಕಾರ, ಒಂದು ಪೊಲೀಸ್ ಇಲಾಖೆ, ಒಂದು ಅಧಿಕಾರಿಗೆ ಕರ್ತವ್ಯ ನಿಷ್ಠೆ ಇಲ್ಲದಂಥ ಅಧಿಕಾರಿಗಳು, ಎಂಥ ಗೃಹ ಇಲಾಖೆ, ಇವ್ರಿಗೇನೂ ಇಲ್ಲ, ಒಂದಷ್ಟು ಸೂಕ್ಷ್ಮತೆ ಇಲ್ಲದೆ ಒಂದು FIR ಮಾಡ್ತಾ, ಒಂದು ಡೆತ್ ನೋಟಲ್ಲಿ ಒಬ್ಬ ವ್ಯಕ್ತಿ ನೇರವಾಗಿ ಆಪಾದನೆ ಮಾಡುವಂಥ ವ್ಯಕ್ತಿಗಳನ್ನ ಹಾಕೋದು, ಬರೀ ಬ್ಯಾಂಕಿನ ಅಧಿಕಾರಿಗಳ ಹೆಸರು ಹಾಕ್ತಾರಲ್ಲ, ಇದೇನು ಸರ್ಕಾರನ? ನ್ಯಾಯ ಕಾಣುತ್ತಾ? ಎಲ್ಲಿದೆ ನ್ಯಾಯ ಅಂತ ಓಡಾಡಬೇಕಾಗಿದೆ. ಎಲ್ಲಿದೆ ನ್ಯಾಯ? ಇಷ್ಟು ಬಂಡಗೆಟ್ಟ ಸರ್ಕಾರ, ಏನ್ ಶ್ರೀವತ್ಸರೇ, ಇಷ್ಟು ಬಂಡಗೆಟ್ಟ ಸರ್ಕಾರ, ಅನುಭವಿಗಳು, 50 ವರ್ಷ ರಾಜಕೀಯ ಮಾಡಿದ್ದೀವಿ, ಬಹಳ ಪ್ರಾಮಾಣಿಕ, ಬಡವರ ಬಂಧು, ದಲಿತರ ಬಂಧು, ದಲಿತರ ಹಣನೇ TSP SCP ಹಣವನ್ನ 12,000 ಕೋಟಿಯನ್ನ ಗ್ಯಾರಂಟಿಗೆ ವರ್ಗಾವಣೆಯನ್ನು ಮಾಡಿಕೊಂಡು ಸ್ಕಾಲರ್ಶಿಪ್ ಕೊಡದೇನೆ ದಲಿತರಿಗೆ ಅನ್ಯಾಯವನ್ನು ಮಾಡಿ ಈಗ ನೇರವಾಗಿ ದಲಿತರ ಹಣ, ಪರಿಶಿಷ್ಟ ಪಂಗಡದ ಹಣವನ್ನ ನೇರವಾಗಿ ಲಪ್ಟಾಯಿಸಿರುವಂಥ ಹಗಲು ದರೋಡೆಗಾರರಿಗಿಂತನೂ ಭರ್ಜರಿಯಾಗಿ ದರೋಡೆ ಮಾಡಿದ್ದಾರೆ. ಏನಪ್ಪ ಅಂದರೆ ಮಂತ್ರಿ ಒಪ್ಕೊಂಡಿದ್ದಾರೆ, ಹಣ ವಾಪಸ್ ಬರುತ್ತೆ. ಏನೇನೋ ಪಕ್ಕದ ಮನೆಯವ್ರಿಗೆ ಟ್ರಾನ್ಸಾಕ್ಷನ್ ಮಾಡಿದ್ದಾರೆ, 20 ಕೋಟಿ ಬಂದಿದೆ, ಇನ್ನು 50 ಕೋಟಿ ವಾರ್ನಿಂಗ್ ಕೊಟ್ಟಿದ್ದೀವಿ.
ವಾರ್ನಿಂಗ್ ಕೊಟ್ಟಿದ್ದೀವಿ, ದುಡ್ಡು ಇನ್ನು 24 ಗಂಟೆಯಲ್ಲಿ ಬರುತ್ತೆ. ಏನಪ್ಪ ಈ ಕಾಮಿಡಿ? ಇದೊಂದು ಸರ್ಕಾರ, ಎಲ್ಲ ನೋಡಿದ್ರು ಕೊಲೆ, ಸುಲಿಗೆ, ಭ್ರಷ್ಟಾಚಾರ, ಲೂಟಿ, ಕಾಂಪಿಟೇಷನ್. ಈಗ ಎಲ್ಲಿದೆ ಸನ್ಮಾನ್ಯ ಸಿದ್ದರಾಮಯ್ಯನವರೇ, ನಿಮ್ಮ ಉತ್ತರ ಎಲ್ಲಿದೆ? ಎಲ್ಲಿ ನಿಮ್ಮ ರಾಜೀನಾಮೆ? ಆರ್ಥಿಕ ಇಲಾಖೆ ಗೊತ್ತಿಲ್ಲದೇನೆ ಅಕೌಂಟ್ ಓಪನ್ ಆಯ್ತಾ? ಪೋರ್ಟಲ್ಲಿಗೆ ಲಿಂಕ್ ಆಗದೇನೆ ದುಡ್ಡು ವಿಡ್ರಾಗಳಾಗುತ್ತಾ? ಈಗ ಮುಖ್ಯವಾಗಿ ಆಪಾದನೆ ಬರ್ತಿರೋದು ನಿಮ್ಮ ಮೇಲೆ. ಆರ್ಥಿಕ ಇಲಾಖೆ ಸಹಮತವಿಲ್ಲದೆ ಹೇಗೆ ಅಕೌಂಟ್ ಓಪನ್ ಆಯಿತು? ಅಕೌಂಟಲ್ಲಿ ವಿಡ್ರಾಲ್ಸ್ ಆದರೆ ಲಿಂಕ್ ಇರಲ್ವಾ? ಪೋರ್ಟಲ್ ಲಿಂಕ್ ಇರಲ್ವಾ? ಟ್ರೆಜರಿ ಲಿಂಕ್ ಆಗಿ ಮಾಹಿತಿ ಬರಲ್ವಾ? ಹೇಗೆ ಬೇನಾಮಿಗಳು ಇನ್ನೊಂದು ಮತ್ತೊಂದು ಅಂತ ಹೇಳ್ತಾ ಇದ್ದೀರಾ? ಇದು ಒಂದು ಸರ್ಕಾರನ? ನಿಮ್ಗೇನು ಅನ್ಸುತ್ತೆ? ಆತ್ಮಾವಲೋಕನ ಮಾಡ್ಕೊಳ್ಳಿ. ನಿಮ್ಗೇನು ಆತ್ಮಸಾಕ್ಷಿ ಇಲ್ವಾ? ನಿಮ್ಗೇನಾರು ಆತ್ಮಸಾಕ್ಷಿ ಇದ್ರೆ ಈ ಕೂಡಲೇ ರಾಜೀನಾಮೆ, ನಿಮ್ಮ ಹಿರಿತನಕ್ಕೆ, ನಿಮ್ಮ ಅನುಭವಕ್ಕೆ ಈ ಕೂಡಲೇ ನೀವು ರಾಜೀನಾಮೆಯನ್ನು ಕೊಡಬೇಕು, ನೈತಿಕತೆಯನ್ನು ತಗೊಳ್ಬೇಕು. ಸನ್ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರು ಈ ವಿಚಾರದಲ್ಲಿ ಇದುವರೆಗೂ ನಡೆದಿರುವಂಥ ಭ್ರಷ್ಟಾಚಾರ ಇದುವರೆಗೂ ನಡ್ಕೊಂಡು ಬಂದಿದ್ದು, ಇದೂ ಬಹಳ ಪ್ರಮುಖವಾಗಿದೆ. ನೇರವಾಗಿ ನಿಮ್ಮ ಮೇಲೇನೆ ಬರುವಂಥ ಈ ಆಪಾದನೆ, ನೀವು ಮೊದಲು ರಾಜೀನಾಮೆ ಕೊಡುವಂಥದ್ದು ಆಗಬೇಕು. ಇವತ್ತು ಈ ದಿಕ್ಕಿನಲ್ಲಿ ಬಹಳ ಉದ್ದ ಹಗ್ಗವನ್ನು ನಮ್ಮ ಪಕ್ಷದಲ್ಲಿ ಕೊಡುವಂಥದ್ದಾಗಿದೆ. ನಿಮಗೆ ಯೋಚನೆ ಮಾಡಿ ಕ್ರಮವನ್ನು ವಹಿಸಲಿಕ್ಕೆ 6ನೇ ತಾರೀಕುವರೆಗೂ ನಿಮಗೆ ಗಡುವನ್ನು ಕೊಡುವಂಥದ್ದಾಗಿದೆ. ಅಷ್ಟರಲ್ಲೂ ನೀವು ನಿರ್ಧಾರ ತಗೊಳ್ಳಿಲ್ಲ ಅಂದರೆ ತೀವ್ರವಾಗಿ ಹೋರಾಟ ನಡೆಯುವಂಥದ್ದಾಗುತ್ತೆ. ಏನಾರ ಆತ್ಮಸಾಕ್ಷಿ ಇದ್ದರೆ ಈ ಕೂಡಲೇ ರಾಜೀನಾಮೆಗಳನ್ನು ನೀವು, ನಿಮ್ಮ ಸಹೋದ್ಯೋಗಿಗಳು ಮತ್ತು ನಿಮ್ಮ ಸಹೋದ್ಯೋಗಿಯನ್ನು ತಕ್ಷಣ ಬಂಧಿಸಬೇಕು. ಪರಶುರಾಮ, ಪದ್ಮನಾಭ ಎಲ್ಲ ಜೈಲಿನಲ್ಲಿರಬೇಕು. ಈ ಕೂಡಲೇ ಬಂಧನ ಆಗಬೇಕು. ಆ ಸತ್ತಂಥ ವ್ಯಕ್ತಿ, ಆ ಪುಣ್ಯಾತ್ಮ ಚಂದ್ರಶೇಖರ್ ಅಧೀಕ್ಷಕ, ಅವನ ಕುಟುಂಬವನ್ನು ಬಿಟ್ಟು, ಅವನಿಗೂ ಕುಟುಂಬ ಇದೆ. ನಿಮಗೆ ವ್ಯಾಮೋಹಗಳಿದೆಯಲ್ಲ, ನೀವು ನಿಮ್ಮ ಕುಟುಂಬ, ಅಧಿಕಾರ ನಿಮ್ಮ ಕುಟುಂಬಕ್ಕೆ, ನಾನು, ನನ್ನ ಮಕ್ಕಳು, ನಾನು ಅನ್ನೋದೇ ಇದೆಯಲ್ಲ, ಈ ವ್ಯಾಮೋಹ ಅವ್ರಿಗೂ ಇದೆ. ಆದರೂ ಅದನ್ನು ಬಿಟ್ಟು ಒಂದು ನ್ಯಾಯಕ್ಕಾಗಿ, ಸತ್ಯಕ್ಕಾಗಿ ಪ್ರಾಣ ಬಿಟ್ಟಿದ್ದ. ನೀವಂತೂ ಯಾರು ಪ್ರಾಣ ಬಿಡಲ್ಲ. ಸತ್ಯ, ನ್ಯಾಯ, ಧರ್ಮ ಅನ್ನೋಂಥದ್ದು ನಿಮ್ಗೆ ಇಲ್ವೇ ಇಲ್ಲ. ಆತ್ಮಸಾಕ್ಷಿನಂಥದ್ದೇ ಇಲ್ಲ. ಬಂಡ್ರು ನೀವು, ಬಂಡ್ರು, ಬಂಡ್ರು, ಬಂಡ್ರಲ್ಲಿ ನೀವು ಬಂಡ್ರು. ಹಾಗಾಗಿ ಇಂಥ ಬಂಡ ಸರ್ಕಾರ ಒಂದು ಬಡವರನ ರಕ್ತ ಹೀರಿ ಬಡವರ ದುಡ್ಡು ಲೂಟು ಹೊಡೆಯುವಂಥ ನಾಚಿಕೆಟ್ಟಂಥ ಸರ್ಕಾರನೇ ನಿಮ್ಮದು. ಹಾಗಾಗಿ ನಿಮ್ಮ ಇಡೀ ಸರ್ಕಾರಕ್ಕೆ ಅಧಿಕಾರದಲ್ಲಿ ಮುಂದುವರಿಲಿಕ್ಕೆ ಯಾವ ನೈತಿಕತೆ ಇಲ್ಲ ಅಂತ ಈ ಸರ್ಕಾರ ಈ ಕೂಡಲೇ ಪರಿಶಿಷ್ಟ ಪಂಗಡ ಮತ್ತು ಪರಿಶಿಷ್ಟ ಜಾತಿಯವರ ದಲಿತರ ಹಣವನ್ನು ಲೂಟಿ ಹೊಡೆದು ನೇರವಾಗಿ ಹೊಡೆದಿದ್ದೀರಲ್ಲ, ಆ ಬಡವ್ರ ಶಾಪ ನಿಮ್ಗೆ ತಟ್ಟಲ್ವಾ? ಹಾಗಾಗಿ ನಿಮ್ಮ ರಾಜೀನಾಮೆಯನ್ನು ಇವತ್ತು ಈ ಮೈಸೂರು ಜಿಲ್ಲೆಯಿಂದ ನೇರವಾಗಿ ನಿಮಗೆ ಸಂದೇಶ ಕೊಡಲಿಕ್ಕೆ ಇವತ್ತು ನಾವು ಈ ಪತ್ರಿಕಾಗೋಷ್ಠಿಯನ್ನು ಇವತ್ತು ರಾಜ್ಯದಲ್ಲಿ ಎಲ್ಲ ಕಡೆ ಕರೆದು ವಿಶೇಷವಾಗಿ ಇವತ್ತು ಈ ಜಿಲ್ಲೆ ಮೂಲಕ ಸಂದೇಶವನ್ನು ಕೊಡ್ತಾ ಇದ್ದೀವಿ. ನಿಮ್ಗೇನಾರು ಆತ್ಮಸಾಕ್ಷಿ, ಏನಾರು ಈ ಸರ್ಕಾರಕ್ಕೆ ಏನಾರು ನೈತಿಕತೆ ಇದ್ದರೆ ಕೊಡಿ ಹೇಳಿಕೆ, ಕೊಡಿ, ಬಂಧಿಸಿ ಅಂತ ಈ ಪತ್ರಿಕಾಗೋಷ್ಠಿ ಮೂಲಕ ಬಹಳ ಸ್ಪಷ್ಟವಾಗಿ ನಿಮ್ಮನ್ನ ಕೇಳ ಬಯಸ್ತೀವಿ.
ಹೆಚ್ಚಿನ ವಿಡಿಯೋಗಳಿಗೆ Pratidhwani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.